ಬಾಗೇಪಲ್ಲಿ ಪಟ್ಟಣದ ಟಿವಿ ಕ್ರಾಸ್ ಬಳಿ ಇರುವ ಬಿಜೆಪಿ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ಅವರ ಗೃಹ ಕಚೇರಿಯಲ್ಲಿ ಗುರುವಾರ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೆಲ್ಮೆಟ್ ವಿತರಣೆಗೆ ಚಾಲನೆ ನೀಡಿ ಮಾತನಾಡಿದ ಸಿ ಮುನಿರಾಜು ಅವರು, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುತ್ತದೆ. ಬಾಗೇಪಲ್ಲಿ ಪುರಸಭೆ ಆಗಿರಬಹುದು, ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಆಗಿರಬಹುದು, ಎಲ್ಲ ಕಡೆಯೂ ಬಿಜೆಪಿ ಗೆಲ್ಲುವುದು. ಬರತಕ್ಕ ಮುಂದಿನ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆಗಳು ಬಿಜೆಪಿ ಗೆಲ್ಲುವುದು ಗ್ಯಾರಂಟಿ ಎಂದರು. ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸಬೇಕೆಂದು ಜನರು ತೀರ್ಮಾನ ಮಾಡಿದ್ದಾರೆ. ಇಡೀ ದೇಶವೇ ಬಿಜೆಪಿಮಯವಾಗಿದೆ. ತಿರುವನಂತಪುರಂನಲ್ಲಿ ಕಮ್ಯುನಿಸ್ಟ್ ಹಾಗೂ ಕಾಂಗ್ರೆಸ್ ಸರ್ಕಾರ ಆಳುತ್ತಿತ್ತು. ಇತ್ತೀಚಿನ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದೆ. ಇನ್ನು ಯಾವುದೇ ಚುನಾವಣೆಗಳು ಬಂದರೂ ಬಿಜೆಪಿ ಮಯವಾಗುತ್ತದೆ. ಕ್ಷೇತ್ರದ ಅಭಿವೃದ್ಧಿಯತ್ತ ಹೋದರೆ ಇಲ್ಲಿನ ಶಾಸಕರು ಏನು ಅಭಿವೃದ್ಧಿ ಮಾಡಿದ್ದಾರೆ? ಒಂದು ರಸ್ತೆ ಮಾಡುತ್ತಿದ್ದಾರಾ? ಯಾರಿಗಾದರೂ ವಸತಿ ನಿವೇಶನ ನೀಡಿದ್ದಾರಾ? HN valley ನೀರು ಕೊಟ್ಟಿದ್ದಾರಾ? ಇದು ರೈತರಿಗೆ ಯೋಗ್ಯ ನೀರಾಗಿದೆಯೇ? ಈ ನೀರಿನಿಂದ ಬೆಳೆಗಳು ನಾಶವಾಗುತ್ತಿದೆ. ಸರಿಯಾದ ರೀತಿಯಲ್ಲಿ HN valley ನೀರನ್ನು ಶುದ್ಧೀಕರಣ ಮಾಡುತ್ತಿಲ್ಲ. ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ HN valley ನೀರನ್ನು ಶುದ್ಧೀಕರಣ ಮಾಡಿ ನೀರನ್ನು ಬಿಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು ಎಂದರು.
ನೋಡಿದ್ರಿ ತಾನೆ? ಪಟ್ಟಣ ಪಂಚಾಯತಿಗಳು ಯಾವ್ದನ್ನ ಗೆದ್ದಿದಾರ? ಮುಂದೆ ಗ್ಯಾರಂಟಿ ಇಲ್ಲ. ಬಾಗೇಪಲ್ಲಿ ಪುರಸಭೆನೂ ಗೆಲ್ಲಲ್ಲ, ಗುಡಿಬಂಡೆ ಪಟ್ಟಣ ಪಂಚಾಯತಿನೂ ಗೆಲ್ಲಲ್ಲ, ಬಿಜೆಪಿನೇ ಗೆಲ್ಲೋದಲ್ಲಿ. ನೀವು ತಯಾರಾಗಿರ್ಬೇಕು. ಬರ್ತಕ್ಕಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಕೂಡ ಬಿಜೆಪಿನೇ ಗೆಲ್ಲೋದು. ಇದು ಬರ್ಕೊಬೇಕು. ಇವತ್ತು ಜನ ಎಚ್ಚೆತ್ಕೊಂಡವ್ರೆ, ಜನ ತೀರ್ಮಾನ ಮಾಡವ್ರೆ, ಈ ಕಾಂಗ್ರೆಸ್ ನ ತೊಲಗಿಸ್ಬೇಕು ಅಂತ, ಇಡೀ ರಾಜ್ಯದಲ್ಲೇ ತೊಲಗಿಸ್ಬೇಕು ಅಂತ ತೀರ್ಮಾನ ಮಾಡೋ. ಈಗಾಗಲೇ ದೇಶದಲ್ಲಿ ನಿರ್ನಾಮ ಆಗ್ತಾ ಇದೆ. ಕೇರಳದಲ್ಲಿ ತಿರುವನಂತಪುರಂ ಅಲ್ಲಿ ಏನು ಕಮ್ಯುನಿಸ್ಟ್ ಪಕ್ಷ ಆಳ್ತಾ ಇತ್ತು, ಮತ್ತೆ ಅಲ್ಲಿ ಕಾಂಗ್ರೆಸ್ ಪಕ್ಷ ಆಳ್ತಾ ಇತ್ತು. ಇವತ್ತು ಭಾರತೀಯ ಜನತಾ ಪಕ್ಷದ ಮೇಯರ್ ಗೆದ್ದಿದ್ದಾರೆ. ಅಲ್ಲಿ ಬಿಜೆಪಿನೇ ಇರ್ಲಿಲ್ಲ. ಇಡೀ ದೇಶದ ವಾತಾವರಣ, ಗಾಳಿ ಎಲ್ಲ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ ಗಾಳಿ ಓಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ದೊಡ್ಡ ರಾಜ್ಯ ಕಾಂಗ್ರೆಸ್. ಇವ್ರಿಗೆ ಏನಕ್ಕೆ ಸೋರ್ಸ್ಗೆ ಬೇರೆ ರಾಜ್ಯಗಳ ಚುನಾವಣೆಗಳಿಗೆ ಸೋರ್ಸ್ ಕಳ್ಸೋದಂತ, ಈ ಸೋರ್ಸ್ ಮಾತ್ರ ಇಟ್ಕೊಂಡವ್ರೆ. ಇದು ಜನಕ್ಕೆ ಗೊತ್ತಾಗ್ಬಿಟ್ಟಿದೆ. ಯಾವುದೇ ಇನ್ನು ಚುನಾವಣೆ ಬಂದ್ರು ಇನ್ನು ಬಿಜೆಪಿ ಮಾಯನ. ನಿಜಾನ ಇಲ್ವೋ? ಇದಂತೂ ಗ್ಯಾರಂಟಿ. ಇವತ್ತು ಅಭಿವೃದ್ಧಿ ಅಂತ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಬೇಕು. ಈ ಕ್ಷೇತ್ರದ ಶಾಸಕರು ಯಾವ್ದನ್ನ ಒಂದು ರಸ್ತೆ ಮಾಡ್ತಾ ಇದ್ದಾರಾ? ಯಾರಿಗಾನ ಸೈಟ್ಗಳು ಕೊಟ್ಟಿದಾರ? ಯಾರಿಗಾನ ಚರಂಡಿ ಮಾಡಿದಾರ? ನೀರು ಮತ್ತೆ ಇದು ಆ ನೀರು HN valley ನೀರು ಅಂತ ಬಿಟ್ಟು ಕೊಡ್ತಾ ಇದ್ದಾರೆ. ಅದೇನಾದ್ರೂ ಪಾಪ ರೈತರಿಗೆ ಕುಡಿಯಕ್ಕೆ, ರೈತರಿಗೆ ಬೆಳೆ ಬೆಳೆಯಕ್ಕೆ ಆಗ್ತಾ ಇದೆಯಾ? ಆ ಬೆಳೆಗಳು ನಾಶ ಆಗ್ತಾ ಇದೆ. ಆ ನೀರನ್ನ ಫಿಲ್ಟರ್ ಮಾಡಿಸ್ತಾ ಇದ್ರೆ ಕರೆಕ್ಟ್ ಆಗಿ? ಆ ಮಾಡೋದನ್ನ ಫಿಲ್ಟರ್ ಮಾಡಿ, ಡಬಲ್ ಫಿಲ್ಟರ್ ಮಾಡಿ ಜನರಿಗೆ ನೀರು ಕೊಡ್ಬೇಕು. ಮೊನ್ನೆ ಪಾಪ ಆಚೆ ಪಲ್ಲಿಯಲ್ಲಿ 3 ಜನ ಮಕ್ಕಳು ಸೆಕೆಂಡ್ಗಳಲ್ಲಿ ನೀರು ಕುಡಿಯಕ್ಕೆ ಹೋಗಿ ಏನೋ ಮುಳುಗಿದ ತಕ್ಷಣ ಹೋಗ್ಬಿಟ್ಟಿದ್ದಾರೆ. ಆ ಆಸಿಡ್ ಇದೆಲ್ಲ ಇರೋದಂತಂದು ಇವತ್ತು ರೈತರಿಗೆ ನನ್ನ ಪೇಪರ್ ಅಲ್ಲಿ ನೋಡಿದೆ, ಯಾರೋ ಪೇಪರ್ ಅಲ್ಲಿ ಹಾಕಿದ್ದಾರೆ.
ಬಿಜೆಪಿ ಮಂಡಲ ಅಧ್ಯಕ್ಷ ಆರ್ ಪ್ರತಾಪ್ ಮಾತನಾಡಿ, ಬಾಗೇಪಲ್ಲಿಯಲ್ಲಿ ಜನಪರವಾದ ಕಾರ್ಯಕ್ರಮಗಳನ್ನು ಸಿ ಮುನಿರಾಜು ನೇತೃತ್ವದಲ್ಲಿ ಹೆಲ್ಮೆಟ್ ವಿತರಣೆ ಮಾಡುತ್ತಿದ್ದು, ದೇಶಕ್ಕಾಗಿ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದ ಕೆಲಸ ಮಾಡಿದ ಮಾಜಿ ಪ್ರಧಾನಿ ವಾಜಪೇಯಿ ಅವರನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. 2004ರಲ್ಲಿ ನ್ಯಾಷನಲ್ ಹೈವೇ ಮಾಡಿದ್ದೇ ವಾಜಪೇಯಿ ಅವರು. ನಂತರ ಬಂದ ಯುಪಿಎ ಸರ್ಕಾರಗಳು ಬೋರ್ಡ್ಗಳನ್ನು ಹಾಕಿಕೊಂಡು ನಾವೇ ಮಾಡಿದ್ದು ಎಂದು ಹೇಳಿಕೊಳ್ಳುತ್ತಿವೆ. ಸುರಕ್ಷಿತವಾಗಿ ರಸ್ತೆಗಳಲ್ಲಿ ಓಡಾಡಲು ಕಾರಣ ವಾಜಪೇಯಿ ಅವರು ಎಂದರು. ಸಿ ಮುನಿರಾಜು ಗೃಹ ಕಚೇರಿ ಬಳಿ 1000ಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಬೈಕ್ ಸವಾರರಿಗೆ ವಿತರಿಸಲಾಯಿತು. Ganesh R, CTV news, Bagepalli.